ಮೋಟರ್ಸ್ ಅಂದರೆ ನಮ್ಮ ಎ ಪಿ ಎಮ್ಸ್ ಯಾರ್ಡು ಆಮೇಲೆ ನಮ್ಮ ಮಲ್ನಾಕ್ನಲ್ಲಿ ರೋಡು ಬ್ರಿಡ್ಜ್ ಏನಿದೆ ಬಿರ್ಜ್ ಎರಡಕ್ಕೂ ಸೆಂಟ್ರಲ್ಲಿ ರಮೇಶ ಅಣ್ಣ ಅವರು ಇವತ್ತೊಂದು ಶೋರೂಮನ್ನು ಓಪನ್ ಮಾಡಿದ್ದಾರೆ ಆ ಶೋರೂಮನ್ನು ವಿಶೇಷತೆ ಏನು ಅಂದರೆ ಇವತ್ತು ನಮ್ಮ ಪ್ರಕೃತಿನಲ್ಲಿ ತುಂಬ ಬದಲಾವಣೆಗಳಾಗೋಗಿದೆ ಎರಡು ಸಾವಿರದ ನಾಲ್ಕರಲ್ಲಿ ಸುನಾಮಿ ಬಂತು ಇವಾಗ ರೀಸೆಂಟಾಗಿ ನಿಮಗೆ ಗೊತ್ತು ಥೈಲ್ಯಾಂಡು ಮೈನ್ಮಾರು ಈ ಕಡೆ ಭೂಕಂಪ ಬಂದು ಬೇಕಾದಷ್ಟು ಜನ ಸತ್ರು ಅನೇಕ ಜಾಗದಲ್ಲಿ ರೈಲುಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಗಾಡಿಗಳ ಆಕ್ಸಿಡೆಂಟ್ ಆಗ್ತಾಯಿದೆ ಕಾರುಗಳ ಆಕ್ಸಿಡೆಂಟ್ ಆಗ್ತಾ ಇದೆ ಅದೆಲ್ಲ ಆಗಿರೋದೆಲ್ಲ ಬಂದ್ಬಿಟ್ಟು ಪ್ರಕೃತಿ ವಿಕೋಪಕ್ಕೆ ವಿರುದ್ಧವಾಗಿರೋದ್ರಿಂದ ಇದೆಲ್ಲ ಆಗಿದೆ ಇವತ್ತು ಪ್ರಕೃತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಟೋಟಲ್ ಬ್ಯಾಟ್ರಿ ಚಾರ್ಜ್ ಕಾ ಟೂ ವೀಲರ್ಸ್ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನಿಲ್ಲ ಕರೆಂಟ್ ಚಾರ್ಜ್ ಅಂದರೆ ಪ್ರಕೃತಿಯನ್ನು ಉಳಿಸೋವಂಥದ್ದು ಇದು ಹೊಗೆ ಇಲ್ಲ ಹೊಗೆ ರಹಿತ ವಾಹನ ಹೊಗೆ ರಹಿತ ಟೂ ವೀಲರ್ ಇದು ಅದರಿಂದ ನಾನೆಲ್ಲರಿಗೂ ಸಜೆಷನ್ ಮಾಡ್ತೀನಿ ಎಲ್ಲರೂ ಒಂದೊಂದು ಗಾಡಿಯನ್ನು ತಗೊಂಡು ಅವ್ರವ್ರ ಊರಲ್ಲಿ ಓಡಿಸ್ಕೊಳ್ಳಿ ಯಾಕಂದ್ರೆ ಇವ್ರು ಹೇಳಿದ್ದಾರೆ ಇವ್ರೇನಾದರೂ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಜನಗಳು ಮಾತಾಡ್ಕೊಬೋದು ನಾವು ಹೇಳೋದೇನೆಂದ್ರೆ ಪ್ರಕೃತಿಯನ್ನು ಕಾಪಾಡಬೇಕು ಅಂತಂದರೆ ಹೊಗೆ ಇರಬಾರ್ದು ಇವಾಗ ಬೇರೆ ಗಾಡಿಗೆಲ್ಲ ತಗೊಂಡ್ರೆ ಹೊಗೆ ಬರುತ್ತೆ ಆದ್ದರಿಂದ ಪ್ರಕೃತಿಗೆ ತೊಂದರೆ ಆಗುತ್ತೆ ಇವತ್ತು ಮಳೆಗಳಿಲ್ಲ ಸಾವಿರದ ಒಂಬೈನೂರ ತೊಂಬತ್ತಾರು ಅದು ತೊಂಬತ್ತಾರು ತೊಂಬತ್ತೇಳುವರೆಗೂ ಯಾವಾಗ ಮಳೆ ನಿಲ್ತಾದಪ್ಪ ಅಂತ ನಾವು ಬೈಕೊಳ್ತಾ ಇದ್ವಿ ನಮ್ಮ ಊರುಗಳಲ್ಲಿ ಇವತ್ತು ಯಾವಾಗ ಮಳೆ ಬರುತ್ತೆ ಅಂತ ನಾವು ಹುಡುಕಾಡ್ತಾ ಇದ್ವಿ ಇವತ್ತು ಇದಕ್ಕೆಲ್ಲ ಕಾರಣ ಏನು ಅಂದ್ರೆ ಪ್ರಕೃ ಪ್ರಕೃತಿಯನ್ನ ನಾವೇ ಹಾಳು ಮಾಡ್ತಾ ಇದೀವಿ ಪ್ರಕೃತಿಯನ್ನ ನಾವೇ ಮಾಡ್ತೀವಿ ಜನಗಳು ಗೊತ್ತಿಲ್ಲ ಪ್ರಕೃತಿ ಹೆಂಗ್ ಹಾಳಾಗುತ್ತೆ ಅಂತ ಎಕ್ಸಾಂಪಲ್ಗೆ ಒಂದು ಹೇಳ್ತೀನಿ ನಿಮಗೆ ಒಂದು ಪೆನ್ನು ಪೆನ್ನು ಬರಿಯುತ್ತೆ ಅಂತ ಹೇಳ್ತೀವಿ ನಾವು ಪೆನ್ನು ಬರೆಯುತ್ತೆ ಇದು ಅಂತ ಹೇಳ್ತೀವಿ ಆದ್ರೆ ಇದೆಷ್ಟೇ ಬರೆದ್ರು ಏನೇ ಮಾಡಿದ್ರು ಇದೊಂದು ಇರಬೇಕು ಇದೇ ಇಂಪಾರ್ಟೆಂಟ್ ಇದು ಉದ್ದ ಇರ್ಬೋದು ಬರೀಬಹುದು ಎಲ್ಲದಕ್ಕೂ ಇದರಬಹುದು ಆದ್ರೆ ಇದು ಬಂದ್ಬಿಟ್ಟು ಯಾವ ಟೈಮಲ್ಲಿ ಬೇಕೋ ಬೇಕೋದು ಲಾಕ್ ಮಾಡ್ಬಿಡ್ತದೆ ಬರೀ ಇದು ಲಾಕ್ ಇದೆ ಇಂಪಾರ್ಟೆಂಟ್ ಇದು ಆಮೇಲೆ ಜೋಬಲ್ಲಿ ಇಟ್ಕೊಳ್ಳಾಗ ಕಾಣಿಸೋದು ಮೇಲೆ ಇರೋದೇ ಕ್ಯಾಪ್ ಮಾತ್ರನೇ ಕಾಣಿಸೋದು ಕ್ಯಾಪ್ ಮಾತ್ರ ಅದೇ ಕಾಣಿಸೋದೇ ಇಲ್ಲ ನಮಗೆ ಕ್ಯಾಪ್ ಮಾತ್ರ ಆ ಥರ ಪ್ರಕೃತಿ ಬಂದು ಈ ಕ್ಯಾಪ್ ಥರ ನಾವು ತೊಗೋಬೇಕು ಪ್ರಕೃತಿಯನ್ನು ಮರವನ್ನು ಗಿಡವನ್ನು ರಾಜಕಾಲುವೆಯನ್ನು ಕೆರೆಯನ್ನು ಕುಂಟೆಯನ್ನು ಇದೆಲ್ಲ ನಾವು ಕಾಪಾಡ್ಕೋಬೇಕು ಅಂದರೆ ಪೊಲ್ಯೂಷನ್ನ ಫ್ರೀ ಮಾಡ್ಕೊಬೇಕು ನಾವು ಪೊಲ್ಯೂಷನ್ ಫ್ರೀ ಮಾಡ್ಕೋಬೇಕಂದ್ರೆ ಬಿ ಎಸ್ ಆರ್ ಶೋರೂಮಲ್ಲಿ ಗಾಡಿ ತೊಗೋಬೇಕು ಏನಿದು ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಪೆಟ್ರೋಲ್ ಇಲ್ಲ ಡೀಸೆಲ್ ಇಲ್ಲ ಏನೂ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ಹಳ್ಳಿಗಳಲ್ಲಿ ಓಡಾಡ್ಕೊಳ್ಳೋರು ಆರಾಮಾಗಿ ನೂರು ಕಿಲೋಮೀಟ್ರ್ ಓಡುತ್ತೆ ನೂರೈವತ್ತು ಕಿಲೋಮೀಟರ್ ವರ್ಗೂ ನೂರ ಎಪ್ಪತ್ತು ಕಿಲೋಮೀಟ್ರಿಗೆ ಓಡುತ್ತೆ ಒಂದೊಂದು ಗಾಡಿ ಈ ಇಂಥ ಗಾಡಿಗಳು ನೂರಿಂದ ನೂರ ಎಪ್ಪತ್ತು ಕಿಲೋಮೀಟ್ರ್ ಓಡಾಡ್ತಾ ಇದೆ ಈ ಗಾಡಿಗಳು ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಚಾರ್ಜ್ ಆಗ್ತದೆ ಅಷ್ಟೇ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ಒಂದು ಲೀಟರ್ ಪೆಟ್ರೋಲ್ ಎಷ್ಟು ನೂರ ಎರಡು ರೂಪಾಯಿ ಇಪ್ಪತ್ತೈದು ರೂಪಾಯಿ ಖರ್ಚಾಗುತ್ತೆ ನಿಮ್ಗೆ ಅಷ್ಟೇ ಜಾಸ್ತಿ ಏನು ಖರ್ಚಾಗೋದಿಲ್ಲ ನೂರು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಎರಡು ಲೀಟರ್ ಹಾಕಿದ್ರೆ ನೂರ್ ಕಿಲೋಮೀಟರ್ ಹೋಗಕ್ಕಾಗೋದು ಇವಾಗ ಇರೋ ಪೆಟ್ರೋಲ್ ಗಾಡಿಗಳಿಗೆ ಎರಡು ಲೀಟರ್ ಇಲ್ಲ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡಿದ್ರೆ ನೀವು ನೂರು ನೂರು ಕಿಲೋಮೀಟ್ರ್ ಓಡಾಡ್ಬೋದು ಅಂಥ ಗಾಡಿಗಳಿದಾವೆ ಇದು ದಯವಿಟ್ಟು ಇದನ್ನ ನೀವೆಲ್ಲರೂ ಸೇರಿ ಪ್ರಕೃತಿ ಉಳಿಸ್ಬೇಕು ನಮ್ಮ ಪೊಸಿಷನ್ ಫಿಲ್ ಮಾಡಬೇಕು ಅಂದರೆ ಈ ಗಾಡಿಗಳೆಲ್ಲ ತಗೋಬೇಕು ಅಂತ ಎಲ್ಲರಿಗೂ ನಾನು ತಿಳ್ಸ್ಕೊಡ್ತೇನೆ ಸರ್ ಇನ್ನೊಂದು ಇವಾಗ ಗಾಡಿ ನೀವು ತಗೊಂಡಿದ್ದೀರಲ್ಲ ಸರ್ ಗಾಡಿ ನಾನೊಂದು ಗಾಡಿ ತಗೊಂಡಿದ್ದೀನಿ ಇವಾಗ ನಾನು ಒಳಗಡೆ ತೋಟದ ಒಳಗಡೆ ಓಡಾಡ್ಕೊಳ್ಳೋದಕ್ಕೆ ನಾನು ಹೋದಾಗ ತೋಟಕ್ಕೆ ಅಲ್ಲಿ ಒಳಗಡೆ ಓಡಾಡೋದಕ್ಕೆ ಅದೊಂದು ಗಾಡಿ ಹೇಳಿದ್ದೀನಿ ಹೇಳಿದೀನಿ ಅಂದ್ರೆ ವಿತೌಟ್ ರಿಜಿಸ್ಟ್ರೇಷನ್ ಗಾಡಿ ಅದು ರಿಜಿಸ್ಟ್ರೇಷನ್ ಮಾಡೋಂಗಿಲ್ಲ ನಾವು ರೋಡಕ್ ಬರಲ್ಲ ರೋಡ್ ಬರದೇ ಇರೋದ್ರಿಂದ ನಾವು ಈ ಕಡೆ ರೋಡಲ್ಲಿ ಸುತ್ತಾರ್ದೇ ಇರೋದ್ರಿಂದ ನಾವೇನು ರಿಜಿಸ್ಟ್ರೇಷನ್ ಬೇಕಾಗಿಲ್ಲ ಒಳಗಡೆ ತಾನೇ ಓಡಾಡ್ಕೊಳ್ಬೇಕು ತೋಟದಲ್ಲಿ ನಾನ್ ಮೂವತ್ತು ಎಕರೆ ಜಾಗ ಇದೆ ಮೂವತ್ತು ಎಕರೆ ಒಳಗಡೆ ತಾನೇ ಓಡಾಡ್ತೀನಿ ಅದಕ್ಕೆ ವಿತೌಟ್ ರಿಜಿಸ್ಟ್ರೇಷನ್ ಅಂತ ಹೇಳಿದ್ರ ಗಾಡಿ ಅದಕ್ಕೆ ಆ ಒಂದು ಗಾಡಿ ತಗೊಂಡಿದ್ದೀನಿ ನಾನು